ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂದರೆ ಇವತ್ತು ದೀಪಾವಳಿ ಹಬ್ಬ ಇತ್ತು. ಇದು ಲೇಟಾಗಿ ವಿಡಿಯೋ ಪೋಸ್ಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಲೇಟ್ ಅಪ್ಡೇಟ್ ಆಯಿತು ಇದು. ಅದರಿಂದ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಪೋಸ್ಟ್ ಆಗುತ್ತೆ. ಅದಕ್ಕೆ ವಿಡಿಯೋನ ಪೋಸ್ಟ್ ಮಾಡೋಕ್ಕೆ ಆಗಲಿಲ್ಲ. ಅವತ್ತು ಹಬ್ಬ ಇದ್ದಿದ್ದರಿಂದ ಮಾರ್ನಿಂಗೇ ಎದ್ದು ಎಲ್ಲನೂ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೇನು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ ಇವಾಗ. ಇವಾಗ ಪೂಜೆ ಮಾಡುವಾಗ ವೀಡಿಯೋ ಮಾಡು ಅಂದರೆ ನನ್ನ ಮಗ ಹಾಗೆ ಹೋಗಿ ಹಂಗೆಂಗೋ ವೀಡಿಯೋ ಮಾಡ್ದ. ಓಕೆ ಅಂತ ಹೇಳ್ಬಿಟ್ಟು ಎಲ್ಲನೂ ಪೂಜೆ ಮಾಡಿ ದೇವ್ರ ಮನೇಲೆಲ್ಲ ಹಾಗೆ ಕರು ಎಲ್ಲನೂ ಪೂಜೆ ಮಾಡಿ ಹಸು ಕರುಗೆ ಮತ್ತು ದೇವ್ರಿಗೆ ನೈವೇದ್ಯನೆಲ್ಲ ಇಟ್ಟು ಎಲ್ಲನೂ ಮಾಡೋವರೆಗೆ two o'clock three o'clock ಆಯಿತು. ಹಬ್ಬದ ಅಡುಗೆ ಮಾಡಿದ್ವಿ ಎಲ್ಲನೂ. ಅದನ್ನೆಲ್ಲ ಇಟ್ಟು ದೇವ್ರಿಗೆ ಪೂಜೆ ಮಾಡಿ, ಹಾಗೆ ಹಸು ಕರುಗೂ ಪೂಜೆ ಮಾಡಿ, ತುಳಸಿ ಗಿಡಕ್ಕೆ ಪೂಜೆ ಮಾಡಿ ಇವತ್ತು ಎಲ್ಲ ಮುಗಿಸೋ ತನಕ ಫೋರ್ ಓ ಕ್ಲಾಕ್ ಮೇಲೇ ಆಗೋಯಿತು. ಆಮೇಲೆ ಒಂದು ಸ್ವಲ್ಪ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಾನೇ ವಿಡಿಯೋ ಮಾಡೋಣ ಅಂತ ನನ್ನ ಮಗನ ಕೈಯಲ್ಲಿ ಇಸ್ಕೊಂಡೆ. ಅವ್ನು ಕರೆಕ್ಟಾಗಿ ವಿಡಿಯೋ ಮಾಡ್ತಿರ್ಲಿಲ್ವಲ್ಲ, ಅದಕ್ಕೆ. ಪೂಜೆನೆಲ್ಲ ಮುಗಿಸಿ ಎಲ್ಲದಕ್ಕೂ ನೈ ದೇವರಿಗೆ ನೈವೇದ್ಯ ಇಟ್ಟು ಮತ್ತು ಹಸು ಮತ್ತು ಕರುಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿ ಬರೋ ತನಕ ಐದು ಗಂಟೆ ದಂಡ ಐದು ಗಂಟೆ ಆಯಿತು. ಆಮೇಲೆ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಮತ್ತೆ ದೀಪ ಹಚ್ಚೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ರಂಗೋಲಿನೆಲ್ಲ ಬಿಟ್ಟು ದೀಪ ಹಚ್ಚೋ ತನಕ ಸೆವೆನ್ ಓ ಕ್ಲಾಕ್ ಏನೋ ಆಯಿತು. ಆಮೇಲೆ ಪೂಜೆ ಮಾಡಿ ದೀಪಕ್ಕೆಲ್ಲ ಪೂಜೆ ಮಾಡಿ ಪಟಾಸ್ ಹೊಡೆಯೋದಕ್ಕೆ ನನ್ನ ಮಗ ಸುಮ್ಮನೆ ಹೊಡೆಯೋಣ ಹೊಡೆಯೋಣ ಅಂತ ಅಳ್ತಿದ್ದ. ಓಕೆ ಸರಿ ಅಂತ ಹೇಳಿ ಎಲ್ಲನೂ ದೀಪ ಹಚ್ಚಿ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ದೀಪ ಹಚ್ಚಿರೋದೆಲ್ಲ. ಮತ್ತು ಶು ಕಾರ್ತಿಕ್ ಸೋಮವಾರ ಮೇಣದ ಬತ್ತಿ ಹಚ್ಚೋಣ ಅಂತ ಅಂತ ಆಟ ಮಾಡ್ತಿದ್ದ. ಬಟ್ ಮೇಣದ ಬತ್ತಿ ಬೇಡ, ದೀಪನೇ ಹಚ್ಚೋಣ ಅಂತ ನಾನು ಅದನ್ನೇ ತಂದು ತಂದು ತೋರಿಸ್ತಾ ಇದ್ದ ಗ ಮತ್ತೆ ಮತ್ತೆ ದೀಪ ಹಚ್ಚು ದೀಪ ಹಚ್ಚು ಅಂತ. ಬೇಡ ಅಂತ ಹೇಳಿ ಆಮೇಲೆ ಪಟಾಸು ಹೊಡೆಯೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಪಟಾಕಿ ಸುರ್ಸುರು ಬತ್ತಿ ಹಿಡಿದ್ರು. ನನ್ನ ಮಗನಿಗೆ ದೊಡ್ಡ ಪಟಾಕಿ ಹೊಡೆಯೋದಂದರೆ ಭಯ ಸ್ವಲ್ಪ. ಅದಕ್ಕೆ ನಮ್ಮದು ಚಿಕ್ಕದು ನಾಯಿ ಮರಿ ಇದೆ, ಅದು ಸ್ವಲ್ಪ ಭಯ ಪಡುತ್ತೆ ಪಟಾಸು ಜೊ ದೊಡ್ಡ ದೊಡ್ಡದೆಲ್ಲ ಹೊಡೆದ್ರೆ. ಅದರಿಂದ ನಾವೇನು ದೊಡ್ಡ ದೊಡ್ಡ ಪಟಾಕಿ ಏನು ಹೊಡೆಯಲ್ಲ, ಚಿಕ್ಕ ಚಿಕ್ಕದು ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ಹೊಡೆದಿದ್ದು. ದೊಡ್ಡ ಬಾಕ್ಸೇ ತಂದಿದ್ದರು, ಬಟ್ ಬೇಡ ನಾಯಿ ಹೆದ್ರುಕೊಳ್ಳುತ್ತೆ ಅಂತ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಷ್ಟೇ ಹೊಡೆದ್ವಿ. ಹೊಡೆದು ಆಮೇಲೆ ನಾನು ಸ್ವಲ್ಪ ಹಚ್ದೆ, ನನಗೂ ಭಯ ಸ್ವಲ್ಪ ಆದರೂ ಹಬ್ಬದ ದಿನ ಹಚ್ಚೋಣ ಒಂದೆರಡು ಅಂತ ಹಚ್ಚಿದ್ದಷ್ಟೆ. ಇಲ್ಲಾಂದರೆ ನಾನು ಹಚ್ಚೋಕೆ ಹೋಗಲ್ಲ, ತುಂಬ ಭಯ ಇರುತ್ತೆ ನನಗೆ.
ಪಟಾಸು ಹೊಡೆಯೋದಂದರೆ ನಾವು ಕಿವಿನೆಲ್ಲ ಮುಚ್ಚಿಬಿಟ್ಟಿರ್ತೀನಿ. ಅಯ್ಯೋ, ಸೌಂಡ್ ಅಂದರೆ ಆಗಲ್ಲ ನನಗೆ, ಭಯ ಜಾಸ್ತಿ. ಅದಕ್ಕೋಸ್ಕರ ನಾನು ಯಾವತ್ತೂ ಪಟಾಕಿ ಏನು ಹೊಡೆಯಲ್ಲ. ನನ್ನ ಹಸ್ಬೆಂಡ್ ಮತ್ತು ಮತ್ತು ನನ್ನ ಮಗ ಎಲ್ಲ ಹೊಡಿತಾ ಇದ್ದರು, ನಾನು ವೀಡಿಯೋ ಮಾಡ್ಕೋತಾ ಇದ್ದೆ ಅಷ್ಟೇ. ಪೂಜೆ ಮಾಡಿ ಆಮೇಲೆ ಸಾಯಂಕಾಲನೂ ಹಬ್ದ ಅಡುಗೆ ಊಟ ಮಾಡಿಕೊಂಡು ನನ್ನ ಹಸ್ಬೆಂಡ್ ಇವಾಗ ತುಂಬ ಹೊಡೆದ್ರು. ನಾನು ಈ ಕಡೆ ನಿಂತಿದ್ದೆ, ನೋಡಲೇ ಇಲ್ಲ, ಹೊಡೆದಿದ್ದೆ, ವೀಡಿಯೋ ಮಾಡ್ಕೋತಾ ಇದ್ದೆ. ಹೊರಗಡೆ ಎಲ್ಲ ರಂಗೋಲಿ ಬಿಟ್ಟು, ಮಳೆ ಜಾಸ್ತಿ ಅಲ್ವಾ, ರಂಗೋಲಿ ಬಿಟ್ಟರು ವೇಸ್ಟ್, ಇವಾಗ ಎಲ್ಲ ಹೋಗುತ್ತೆ ಮಳೆಗೆ. ಅದಕ್ಕೆ ಅವರೇ ಹೊಡೀತಿದ್ರು, ನಾನು ವೀಡಿಯೋ ಅಷ್ಟೇ ಮಾಡ್ಕೋತಿದ್ದೆ. ನಾನೇನು ಹೊಡಿಯೋಕೆ ಏನು ಹೆಚ್ಚಿಗೆ ಹೋಗಲಿಲ್ಲ, ಎಲ್ಲೋ ಒಂದು ಎರಡು ಅಷ್ಟೇ ಹೊಡೆದಿದ್ದು. ನನಗೆ ಭಯ ಜಾಸ್ತಿ ಹೊಡೆಯೋದು ಅಂದರೆ. ನನ್ನ ಮಗನೂ ಹಿಡಿತಾನೆ, ಇನ್ನೂ ಇನ್ನೂ ಹೊಡಿಬೇಕು ಅಂತ. ಮಳೆ ತುಂಬ ಜೋರಾಗಿ ಬಂತು, ಅದಕ್ಕೆ ಬೇಡ ಬನ್ನಿ ಅಂತ ಅಂದ್ಬಿಟ್ಟು. ಕರೆಂಟ್ ಬೇರೆ ಇರಲಿಲ್ಲ ನಮ್ಮ ಸೈಡು, ಮಳೆ ಆಗಿದ್ದರಿಂದ ತುಂಬ ಕತ್ತಲೆ ಇತ್ತಲ್ಲ ಹೊರ್ಗಡೆ. ಪವರ್ ಇಲ್ಲ ಅಂದರೆ ಯು ಪಿ ಎಸ್ಸು ಅಷ್ಟು ಒನ್ ಡೇ ಬರುತ್ತಷ್ಟೆ, ಆಮೇಲೆಲ್ಲ ಬರಲ್ಲ. ಓ ಇವತ್ತು ಬೆಳಿಗ್ಗೆ ಮಾರ್ನಿಂಗಿಂದನೂ ಕರೆಂಟ್ ಇರಲಿಲ್ಲ ಮಳೆ ಆಗಿರೋದ್ರಿಂದ. ಅದರಿಂದ ಸ್ವಲ್ಪ ಹೊತ್ತು ಹೊಡೆದ್ಬಿಟ್ಟು ಪಟಾಕಿನೆಲ್ಲ ಹೋಗಿ ಮಲ್ಗೋಣ ಅಂತ ಹೇಳ್ಬಿಟ್ಟು ಒಂದು eight o'clock nine o'clock ಆಯಿತು ಇದನ್ನೆಲ್ಲ ಹೊಡೆದು. ಅಲ್ಲಿ ನಾನು ಹೊಡಿತಿದ್ದದನ್ನು ನೋಡಿ ನನ್ನ ಮಗ ನಾನು ಹೊಡಿಬೇಕು ನಾನು ಹೊಡಿಬೇಕಂತ ಹೇಳಿ ಬಂದ. ಅದಕ್ಕೆ ಅವ್ನು ಜಾಸ್ತಿ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಹೊಡೆದ್ರೆ ಆಗಲ್ಲ ಅಂತ ಹಚ್ಕೊಟ್ಟೆ.
ಸುರ್ಬತ್ತಿ ಮಾತ್ರ
ಅದಕ್ಕೆ ಹಿಡ್ಕೊಂಡು ವೀಡಿಯೋಗೆ ಪೋಸ್ ಕೊಡ್ತಾ ಇದ್ದಾನೆ. ಇವಾಗ ವೀಡಿಯೋ ನೋಡಿಕೊಂಡು ಸುರ್ಬತ್ತಿ ಹಿಡಿತಾ ಇದ್ದಾನೆ. ನನಗೆ ನೋಡಿ ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟೆಲ್ಲ ಬುದ್ಧಿ ಇವಾಗಿನ ಮಕ್ಕಳಿಗೆ, ಯಪ್ಪಾ ತುಂಬ ಬ್ರಿಲಿಯಂಟ್ ಇರ್ತಾರೆ, ಅವ್ರಿಗೆ ಉತ್ತರನೇ ಕೊಡೋಕೆ.